ರಾಯಬಾಗ ಹಿಡಕಲ್ ಗ್ರಾಮ ಪಂಚಾಯತ್ಗೆ ಬೀಗ ಜಡಿದು ಪ್ರತಿಭಟನೆ. ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಮಹಿಳೆಯರು ದಲಿತ ಕಾಲೋನಿಯ ಜನರಿಗೆ ಶೌಚಾಲಯ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿ ಪ್ರತಿಭಟಿಸಿದರು. ಹಿಡಕಲ್ ಗ್ರಾಮದಲ್ಲಿ ಬಹುದಿನಗಳ ಬೇಡಿಕೆಯಾದ ದಲಿತ ಕಾಲೋನಿಯ ಜನರಿಗೆ ಶೌಚಾಲಯಗಳಿಲ್ಲ. ಇದರಿಂದ ಜನರು ಬೀದಿ ಬದಿಯಲ್ಲಿ ಶೌಚಕ್ಕೆ ಹೋಗ್ತಾರೆ. ಪ್ರತಿದಿನ ಹೆಣ್ಮಕ್ಳಿಗೆ ಬಹಳ ತೊಂದರೆ ಆಗ್ತಿದ್ದು, ಇದು ಊರಿಗೆ ಹಾಗೂ ದೇಶಕ್ಕೆ ಮರ್ಯಾದೆ ಹೋಗುವ ವಿಚಾರ. ಇಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಯಾದ ಸ್ವಚ್ಛ ಭಾರತ ಮಿಷನ್ ಸತ್ತು ಹೋಗಿದೆ. ವೈಯಕ್ತಿಕ ಶೌಚಾಲಯ ಕಟ್ಟಲು ನಮ್ಮ ಜನರಿಗೆ ಜಾಗ ಇಲ್ಲ. ಸಮುದಾಯ ಶೌಚಾಲಯ ಈಗ ಮೂವತ್ತು ಕೋಣೆಗಳುಳ್ಳ ಶೌಚಾಲಯ ಮಾಡ್ತೇವೆ. ಹಾಗಿನ್ನು ಮೂರು ತಿಂಗಳಿನಲ್ಲಿ ಐವತ್ತಕ್ಕೂ ಹೆಚ್ಚು ಕೋಣೆಗಳ ಶೌಚಾಲಯ ಮಾಡ್ತೇವೆ. ಜಾಗ ಇದ್ದವರಿಗೆ ವೈಯಕ್ತಿಕ ಶೌಚಾಲಯ ನಿರ್ಮಾಣಕ್ಕೆ ಆದೇಶ ಕೊಡ್ತೇವೆ. ಆಯಾ ಇಲಾಖೆಯಿಂದ ಫಂಡ್ ಮಂಜೂರು ಮಾಡ್ತೇವೆ ಮತ್ತು ಅಂತ ಮನೆಗಳ ನಿರ್ಮಾಣಕ್ಕೆ ಕ್ರಮ ತೆಗೆದುಕೊಳ್ತೇವೆ ಅಂತ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದರು. ಹಳ್ಳದ ಹತ್ತಿರ ಸ್ಥಳ ಪರಿಶೀಲನೆಗೆ ಹೋದಾಗ ಒತ್ತುವರಿ ಮಾಡಿದವರು ಹಲ್ಲೆಗೆ ಮುಂದಾದರು. ಪ್ರತಿಭಟನೆ ಮಾಡಲು ಬಂದ ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ರೊಚ್ಚಿಗೆದ್ದ ಹೆಣ್ಮಕ್ಳು ಜಿಲ್ಲಾಧಿಕಾರಿಗಳು ಬರುವವರೆಗೂ ಇನ್ನು ಬಹಳಷ್ಟು ಬೇಡಿಕೆಗಳಿಗೆ ನಿನ್ನೆಯಿಂದ ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿದ್ದಾರೆ. ಪ್ರತಿಭಟನೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷ ವಿನಯ ಬೀದರಮಳಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಬಸುಮಾಳಿ, ಚಿಕ್ಕೋಡಿ.